ಎಲ್ರಿಗೂ ನಮಸ್ಕಾರ. ನಾನು ಕರ್ನಾಟಕ ಬಸ್ ಅಸೋಸಿಯೇಷನ್ ಆಫ್ ಕರ್ನಾಟಕ ಪ್ರೆಸಿಡೆಂಟು. ಇಲ್ಲಿ ನಾವು ಮನವಿ ಮಾಡಕ್ಕೆ ಬಂದಿರೋದು, ನಿಮ್ಮ ಸಹಾಯ ಕೇಳಕ್ಕೆ ಬಂದಿದ್ದೀವಿ ಇಲ್ಲಿ. ಫಸ್ಟ್ ಆಫ್ ಆಲ್ ಏನಕ್ಕೆ ಅಂದರೆ, ನಾವು ಪ್ರೈವೇಟ್ ಬಸ್ಗಳನ್ನ ಓಡಿಸ್ತಾ ಇದ್ದೀವಿ. ಬೆಂಗಳೂರು ನಗರದಲ್ಲಿ ಪ್ರೈವೇಟ್ ಬಸ್ಗಳನ್ನ ಓಡಿಸ್ತಾ ಇದ್ದೀವಿ. ಇದರಲ್ಲಿ ಒಂದು ಸಹಾಯ ಏನಂತ ಹೇಳಿದ್ರೆ, ನಾವು ಕರ್ನಾಟಕ ರಾಜ್ಯದಲ್ಲಿ ನಾವು ಬಸ್ ಓಡಿಸ್ಬೇಕಾದ್ರೆ ಫಸ್ಟು ನಾವು ಹೊರದೇಶ, ಹೊರ ಒಂದು ರಾಜ್ಯಕ್ಕೆ ಹೋಗ್ಬೇಕಾದ್ರೆ ನಮಗೆ ಆಲ್ ಇಂಡಿಯಾ ಪರ್ಮಿಟ್ ಅವಶ್ಯಕತೆ ಇತ್ತು. ಆ ಆಲ್ ಇಂಡಿಯಾ ಪರ್ಮಿಟ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೊಡ್ತಾ ಇದ್ದಿಲ್ಲ. ಫಸ್ಟ್ ಬರೀ ಕಾಂಟ್ರಾಕ್ಟ್ ಕ್ಯಾರೇಜ್ ಅಂತ ಒಂದು ಪರ್ಮಿಟ್ ಕೊಡ್ತಾ ಇದ್ರು. ಸೊ ನಾವು ಅವಾಗ ಹೊರ ರಾಜ್ಯದಲ್ಲಿ, ಅಂದ್ರೆ ಅರುಣಾಚಲ್ ಪ್ರದೇಶ, ನಾಗಾಲ್ಯಾಂಡ್ ಈ ಕಡೆ ನಮಗೆ ಆಲ್ ಇಂಡಿಯಾ ಪರ್ಮಿಟ್ ಕೊಡ್ತಾ ಇರೋದ್ರಿಂದ ನಾವು ಹೋಗಿ ಅಲ್ಲಿ ಗಾಡಿ ರಿಜಿಸ್ಟರ್ ಮಾಡಿ, ಕರ್ನಾಟಕದಲ್ಲಿ ಟ್ಯಾಕ್ಸ್ ಕಟ್ಟಿ ಅವಾಗ ನಾವು ಗಾಡಿ ಓಡಿಸ್ತಾ ಇದ್ದು. ನಮಗೆ ಒಂದು ಪರ್ಮಿಟ್ ಬರೋವರೆಗೂ, ಅಂದ್ರೆ ಈ ಒನ್ ನೇಷನ್ ಒನ್ ಪರ್ಮಿಟ್ ಬರೋವರೆಗೂ ಕರ್ನಾಟಕ ರಾಜ್ಯದಲ್ಲಿ ಟ್ಯಾಕ್ಸ್ ಕಟ್ಟಿ, ಅದೇ ಅರುಣಾಚಲ್ ಪ್ರದೇಶ, ನಾಗಾಲ್ಯಾಂಡ್ ಬಸ್ಗಳಿಗೆ ನಾವು ಕರ್ನಾಟಕ ರಾಜ್ಯದಲ್ಲಿ ಟ್ಯಾಕ್ಸ್ ಕಟ್ಬಿಟ್ಟು ಓಡಿಸ್ತಾ ಇದ್ವಿ. ಯಾವಾಗ AITP ಅಂತ ಒಂದು ಒನ್ ನೇಷನ್ ಒನ್ ಟ್ಯಾಕ್ಸ್ ಬಂತು, ಅವಾಗ ನಾವು ಕರ್ನಾಟಕ ರಾಜ್ಯಕ್ಕೆ ತೆರಿಗೆ ಕಟ್ಟನ್ನ ಬಿಟ್ವಿ. ಯಾಕಂದ್ರೆ ಅದು ಸೆಂಟ್ರಲ್ ಟ್ಯಾಕ್ಸ್ ಕಟ್ಟಿದ್ರೆ ಇಡೀ ಭಾರತ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಓಡ್ಬೋದು ಅಂತ ಒಂದು ಕಾನೂನು ಬಂದಾಗ ನಾವು ಆ ಗಾಡಿನ ಓಡ್ಸಕ್ ಶುರು ಮಾಡಿದ್ವಿ. ಇಷ್ಟು ದಿವಸ ನಾವು ಅದು ಓಡಿಸ್ಕೊಂಡ್ಬಂದು ತಮಿಳುನಾಡು ರಾಜ್ಯದಲ್ಲಿ ಒಂದು ಪ್ರಾಬ್ಲಮ್ ಮಾಡ್ತಾರೆ. ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ, ಸುಪ್ರೀಂ ಕೋರ್ಟ್ ನಲ್ಲಿ ಕೇಸ್ ಸೋಲ್ತೀವಿ, ನೀವು ನಿಮ್ಮ ರಾಜ್ಯದಲ್ಲಿ ಹೋಗಿ, ನೀವು ಹೈಕೋರ್ಟ್ ಅಲ್ಲಿ ಹೋಗಿ ಫೈಟ್ ಮಾಡಿ ಅಂತಾರೆ. ಅವಾಗ ತಮಿಳುನಾಡಲ್ಲಿ ಒಂದು ಹೈಕೋರ್ಟ್ ಒಂದು ಇವಾಗ ಮೊರೆ ಹೋಗಿದ್ದೀವಿ, ಅದು ಕೇಸ್ ನಡೀತಾ ಇದೆ. ಅಷ್ಟರಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನ್ ಮಾಡ್ತಾರೆ, RTOದವರು ನಮಗೆ ತೆರಿಗೆ ಬರ್ತಾ ಇಲ್ಲ ಅಂತ ಗಾಡಿಗಳನ್ನ ಸೀಸ್ ಮಾಡಕ್ ಶುರು ಮಾಡ್ತಾರೆ. ಎಲ್ಲಿ ನಮಗೆ ಬೆಳೆ ಬೆಳಿಗ್ಗೆ ಗಾಡಿಗಳು ಬರ್ತಾ ಇರುತ್ತೆ, ಹುಬ್ಳಿಯಿಂದ, ಎಲ್ಲ ಕಡೆಯಿಂದ, ಯಾವ ಸ್ಟೇಟಿಂದ ಎಲ್ಲ ಬರ್ತಾ ಇರುತ್ತೆ, ಅದರ್ ಸ್ಟೇಟಿಂದ ಎಲ್ಲಾ ಕಡೆ ಟೋಲಲ್ಲಿ ಗಾಡಿಗಳನ್ನ ಸೀಸ್ ಮಾಡಕ್ ಶುರು ಮಾಡ್ತಾರೆ. ನಾವು ಏನಕ್ಕೆ ಅಂತ ಕೇಳಿದಾಗ, ನೀವು ಬೇರೆ ರಾಜ್ಯದಲ್ಲಿ ಎಲ್ಲೋ ಗಾಡಿ ರಿಜಿಸ್ಟರ್ ಮಾಡಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ತೆರಿಗೆ ಕಟ್ಟದಲೇನೆ ನೀವು ಗಾಡಿ ಓಡಿಸ್ತಾ ಇದ್ದೀರ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ತೆರಿಗೆ ಕಟ್ಟಿ ಅಂತಾರೆ. ಇಲ್ಲ ಸರ್, ನಮ್ಮ ಹತ್ರ AITP permit ಇದೆ, ನಾವು ₹90,000 ಸೆಂಟ್ರಲ್ ಕಟ್ತಾ ಇದೀವಿ, ಆಸ್ ಎ ಸೆಂಟ್ರಲ್ ಆಕ್ಟ್ ಪ್ರಕಾರ ನಾವು ಎಲ್ಲಿ ಬೇಕಾದ್ರೂ ಭಾರತ ದೇಶದಲ್ಲಿ ಓಡಿಸ್ಬೋದು ಅಂದ್ರೆ, ಇಲ್ಲ ಇಲ್ಲ, ಆ ಪರ್ಮಿಟ್ ಇಲ್ಲಿ ಇದು ಬರಲ್ಲ, ನೀವು ಕರ್ನಾಟಕ ರಾಜ್ಯಕ್ಕೆ ತೆರಿಗೆ ಕಟ್ಟಲೇಬೇಕು, ಇಲ್ಲ ನಿಮ್ಮ ಕರ್ನಾಟಕ ರಾಜ್ಯಕ್ಕೆ ನಿಮ್ಮ ಗಾಡಿಗಳನ್ನು ತಂದು ಇಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಓಕೆ ಸರ್, ಅದಕ್ಕೆ ನಾವು ಸ್ಪಂದಿಸ್ತೀವಿ. ಆಯ್ತು ಸರ್, ನಾವು ಕರ್ನಾಟಕ ರಾಜ್ಯಕ್ಕೆ ಬಂದು ನಾವು ರಿಜಿಸ್ಟರ್ ಮಾಡ್ತೀವಿ, ದಯವಿಟ್ಟು ಈ ಗಾಡಿಗಳನ್ನ ಏನ್ ಸೀಸ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಅದನ್ನ ನಿಲ್ಸಿ ಸರ್ ಅಂತ ಹೇಳ್ತೀವಿ. ಇಲ್ಲ, ಅದೆಲ್ಲ ನಿಲ್ಸಕ್ ಆಗೋದಿಲ್ಲ, ನೀವು ಫಸ್ಟ್ ಕರ್ನಾಟಕ ರಾಜ್ಯ ಗಾಡಿ ತಂದು ರಿಜಿಸ್ಟರ್ ಮಾಡ್ಕೊಳ್ಳಿ, ಅಲ್ಲಿವರೆಗೂ ಟ್ಯಾಕ್ಸ್ ಕಟ್ಟಿ ಅಂತ ಹೇಳ್ತಾರೆ. ನಾವು ಅವಾಗ ಕಮಿಷನರ್ ಹತ್ರ ಹೋಗಿ, ಅಡಿಷನಲ್ ಕಮಿಷನರ್ ಹತ್ರ ಹೋದ್ರೆ ಅವ್ರು ನಾನು ಯಾವುದೇ ಕಾರಣಕ್ಕೂ ನಾವು ಟೈಮ್ ಕೇಳಕ್ ಹೋಗ್ತೀವಿ, ದಯವಿಟ್ಟು ಟೈಮ್ ಕೊಡಿ ಸರ್, ನಮಗೆ ಕಾಲಾವಕಾಶ ಕೊಡಿ, ಯಾಕೆಂದ್ರೆ ನಾವು ಗಾಡಿ ಫೈನಾನ್ಸ್ ಕಂಪ್ನಿಗಳಲ್ಲಿ NOC ಕೊಡೋದಿಲ್ಲ ಗಾಡಿನ ಹೊರದೇಶ ಹೊರ ರಾಜ್ಯದಿಂದ ತರೋದಕ್ಕೆ. ಪ್ಲಸ್ ನಮ್ಗೆ ಬ್ಲಾಕ್ ಲಿಸ್ಟ್ಗಳಿರುತ್ತೆ. ಆ ಬ್ಲಾಕ್ ಲಿಸ್ಟ್ ಅಂದ್ರೆ ಈಗ ವಾಹನ್ 4 ಅಲ್ಲಿ ವಾಹನ್ 4 ಅಂತ ಮಾಡಿದ್ದಾರೆ. ಅಲ್ಲಿ ಎಲ್ಲೇ ಒಂದು ಹೊರ ರಾಜ್ಯದಲ್ಲಿ ಎಲ್ಲೇ ಒಂದು ಕೇಸ್ ಇತ್ತು, ಆ ಕೇಸ್ ಕ್ಲಿಯರ್ ಆಗೋವರೆಗೂ ಯಾವುದೇ ಕಾರಣಕ್ಕೂ ಯಾವುದೋ ಪರ್ಮಿಟ್ ಇಶ್ಯೂ ಮಾಡಲ್ಲ, ಟ್ಯಾಕ್ಸ್ ತಗೊಳ್ಳಲ್ಲ, ಏನು ಮಾಡಲ್ಲ. ನಮ್ಗೆ ಏನಂತ ಹೇಳಿದ್ರೆ, ಈಗ ನಾವು ಕರ್ನಾಟಕ ರಾಜ್ಯಕ್ಕೆ ನಮ್ಮ ಗಾಡಿಗಳು ಹೊರ ರಾಜ್ಯದಲ್ಲಿ ಏನು ರಿಜಿಸ್ಟ್ರೇಷನ್ ಮಾಡಿದ್ದೀವಿ, ಅದನ್ನ ನಮಗೂ ಇಲ್ಲಿ ಕರ್ನಾಟಕದ ರಾಜ್ಯಕ್ಕೆ ತಂದು ನಾವು ತೆರಿಗೆ ಕಟ್ಟಿ ಓಡ್ಸಕ್ಕೆ ರೆಡಿ ಇದ್ದೀವಿ ಸರ್. ಯಾಕಂದ್ರೆ ಇಷ್ಟು ದಿವಸ ನಾವು ಓಡಿಸಿದ್ದಾಯ್ತು, ಸಂಪಾದನೆ ಮಾಡಿದ್ದಾಯ್ತು, ಇದಾಯ್ತು ಸರ್. ಈಗ ನಾವು ನಮ್ಮ ತಾಯ್ನಾಡಿಗೆ ಬಂದು ನಾವು ಕರ್ನಾಟಕ ರಾಜ್ಯಕ್ಕೆ ಏನಾದ್ರು ಒಂದು ಮಾಡಬೇಕು ಅಂತ ಹೇಳಿದ್ರೆ ನಾವು ಟ್ಯಾಕ್ಸ್ ಕಟ್ಟಿ ಓಡ್ಸೋಕೆ ರೆಡಿ ಇದ್ದೀವಿ. ನಮ್ಗೆ ಒಂದೇ ಒಂದು ಮನವಿ ಏನಂದ್ರೆ, ಟ್ಯಾಕ್ಸ್ ನ ಸ್ವಲ್ಪ ಕಮ್ಮಿ ಮಾಡಿಸಿ ನಮ್ಗೆ ಸಹಾಯ ಮಾಡ್ಬೇಕು ಸರ್.